ಹಾಯ್ ಹಲೋ ನಮಸ್ತೆ, welcome to my channel. ಎಲ್ಲರೂ ಹೇಗಿದ್ದೀರಾ?
ಕಣೆ.
ಅದ್ಯಾಕೆ ಹಂಗ ಹೋಗಂಗಿಲ್ಲ ಧನು?
ಸರಿ.
ಎಸ್, ನಾವು ಬಂದಿದ್ದೀವಿ ಇವತ್ತು ನಮ್ಮ ಬೇಲೂರಿನ ಯಗಚಿ ಜಲಾಶಯಕ್ಕೆ, ಯಗಚಿ ಡ್ಯಾಮ್ಗೆ.
ಹಾಂ, ಇದೇ ನಂಬರು.
ಮುದ್ದು ಮುದ್ದು, ಎಲ್ಲಿಗೆ ಹೋಯ್ತಾ ಇದ್ದೀರಾ?
ನಾನು ಸುಮ್ಮನೆ ಒಂಚೂರು ನೀರು ಕುಡಿಯೋಣ ಅಂತ ಬರ್ತಾ ಇದ್ದೀವಿ.
ನೀರ್ ಕುಡಿಯಕ್ ಮನೇಲಿ ಇರ್ಲಿಲ್ವಾ? ಆ
ಅವಳ ಅವಳ ನೋಡಲ್ಲ ಗೊತ್ತಿಯ.
ಧನ್ವಿಕಾ, ಧನು ಎಲ್ಲಿಗೆ ಹೋಗ್ತಿದ್ಯಾ? ಓಡ್ಬೇಡ ಓಡ್ಬೇಡ ಓಡ್ಬೇಡ.
ಡ್ಯಾಮಿಂದ ಎರಡು ಕಿಲೋಮೀಟರ್ ದೂರದಲ್ಲಿರೋ ಬೋಟಿಂಗಿಗೆ ಬಂದಿದ್ದೀವಿ ಫಸ್ಟ್ಗೆ.
ಅಣ್ಣ, ಅದು ವಿ ಫಿಫ್ಟಿ ಬರೋದು, ವಿ ತರ್ಟಿ ಬರುತ್ತಲ್ಲ.
ಹಾಗೆಯೇ ಇಲ್ಲಿ ಟಿಕೆಟ್ ಬಂದು ಒಬ್ಬರಿಗೆ ಟೂ ಫಿಫ್ಟಿ ರುಪೀಸು. ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾರಿಗಾದ್ರೂ.
ಎಷ್ಟು ಒಬ್ರಿಗೆ? ಎಷ್ಟು ಒಬ್ರಿಗೆ?
ಇನ್ನೂರೈವತ್ತು.
ಅಷ್ಟೊಂದು ಕಾಸ್ಟ್?
ಹ್ಞೂ, ನಾನು ಬರಲ್ಲ ಅತ್ಲ, ನೀನೇ ಹೋಗು.
ನಾನು ಬರಲ್ಲ, ನೀವು ಹೋಗಿ ಬನ್ನಿ.
ಗರಿಷ್ಠ ನಾಲ್ಕು ಜನ.
ಒಬ್ಬರಿಗೆ ಹಾಕ್ಸ್ಕೋ. ದೊಡ್ಡ ಮನ್ಷಿ ಹೆಂಗ ಹಾಕೊಳ್ಳಿ ಮುದು.
ಮಕ್ಳಿಗೊಂದು ಲೈಟ್ ಯಾಕೆ ಇರುತ್ತೆ ನಂಗೆ ಗೊತ್ತೇ ಇರಲಿಲ್ಲ.
ಎಲ್ಲ ತಿರ್ಗು, ಹೆಂಗ್ ಕಾಣ್ತಿದ್ಯಾ ನೋಡೋಣ.
ಅಕ್ಕ, ಯಾಕೆ?
ವಿಡಿಯೋ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಗಾಳಿ ಹೊಡಿತಿದೆ. ಅಲ್ಲಿ ನೋಡ್ರಿ, ಅಲ್ಲಿ ಅದು ಎದ್ದೋಗ್ತದೆ. ಅಲ್ಲಿ ನೋಡಿ, ಅಲ್ಲಿ ಇಲ್ಲಿ ನಡ್ಕೊಂಡು ಹೋಗ್ಬೇಕಾ? ಇಲ್ಲಿ ನಡ್ಕೊ ಹೋಗ್ಬೇಕಾ? ಓ, ಅವಳ ಕೈ ಹಿಡ್ಕೊಳ್ರಿ, ಕೈ ಹಿಡ್ಕೊಳ್ಳಿ ಅವಳ್ದು, ಅಲ್ಲಿ ಹೋಗ್ಬೇಕು.
ಇವಳು ತಡಿ ಅಂದ್ರೆ ಹೋಯ್ತು.
ಧನು ಹೋಗ್ಬೇಡ ಹಂಗೆ, ಗಟ್ಟಿ ಹಿಡ್ಕೊ ಯಾರನ್ನಾರು.
ಇರಿ. ಇದೆಲ್ಲ ಏನು ಬೆಟ್ಟ? ಗಟ್ಟಿ ಇಟ್ಕೋ. ತರ ಹಾಕಿದಾರಲ್ಲ, ಬಿಲ್ಡಪ್ ಬಿಲ್ಡಪ್ ತರ. ಇದೇನು ಏರೋಪ್ಲೇನಾ? ಇಟ್ಕೋ, ಅದನ್ನ ಇಟ್ಕೊಂಡು ಇಳಿ. ಒಂದ್ ಕಡೆ ಕೂರ್ಬೇಕು, ಸುಮ್ಮನೆ ಕೂರ್ಬೇಕು, ಕೂರ್ಬೇಕು. ಮುಂದೆ ಬಾ, ಕೂರು. ಓ, ಇದು ಇಷ್ಟೊಂದು ತೇಲಾಡ್ತಿದೆ.
ಮತ್ತೆ ನೀನು ನೋಡು, ಮತ್ತೆ ಇನ್ನೇನ್ ಮಾತಾಡಿ ಡ್ರಮ್ ಮೇಲಿದ್ರೆ ಮತ್ತೆ ನೀನು ನೀನು ಹೋಗುವ.
ನೀವು ಹೋಗಿ, ನೀವು ಹೋಗಿ ನನ್ನ ಹಿಡಿಸ್ಕೊಳ್ಳಿ.
ಇಲ್ಲ, ನೀರಲ್ಲಿ ದಬಾಕಿ.
ಹಾ, ಸ್ಪೀಡಾಗಿ ಹೋಗುತ್ತೆ ತನು. ಇಲ್ಲ ನೋಡು, ಸೂಪರ್ ಆಗಿದ್ಯಾ? ಮುಂದೆ ಇಲ್ಲ ನೋಡಿ. ಅಣ್ಣ, ನಿಧಾನಕ್ಕೆ ಹೋಗಿ.
ಏಯ್, ಸುಮ್ಮನೆ ಕೂತ್ಕೊತಾನು.
ಧನು, ಸುಮ್ಮನೆ ಗಟ್ಟಿ ಹಿಡ್ಕೋಬೇಕು ಧನು.
ಬನ್ನಿ, ನಾನು ಕೊಡ್ತೀನಿ.
ಬುದ್ಧ ಹೆಂಗಿತ್ತು ಫೀಲು?
ಮೈ ಅರ್ಧ ಇಡೀ ಅರ್ಧ ಮೈ ನೆಂದ ಐತೆ.
ಹಿಂಗೆ ನೋಡು. ಆ ಅಂಕೋರಿ
ಏ ಬೇಡ, ಮಾವನ ಕೈಗೆ ಕುತ್ಕ.
ಧನು ಹಿಂಗ್ ನೋಡು ಹಂಗೆ.
ಈ ಕಡೆ ಯಾವ ಬೇರೆ ಬೋಟೆ ಬರ್ಲಿಲ್ವಲ್ಲ.
ಅಯ್ಯಪ್ಪ ಅಣ್ಣ.
ಬೇಡ ಬೇಡ ಗಾಡಿ ಗಾಡಿ ಎಲ್ಲ.
ಆಮೇಲೆ ಅದೇನ್ ಚಿಕ್ಕೆರೆ ಅಲ್ಲ ಬಾ.
ಹೇಳು.
ನೀರು ಅಲ್ಲೇ ಚೆನ್ನಾಗಿ ಬರ್ತಿದಲ್ಲ.
ಅಮ್ಮ ಬಂದ್ಮೇಲೆ ಅಡ್ಡಾಡಿ ಆಯ್ತು.
ಅಲ್ಲ, ನಾನೇ ನಾನೇ ಇವ್ರೇ ಹೆದರ್ಕೊತಾರೆ,
ನಾನ್ ನಾನೇ ಎದ್ರಕಂತ ಇರ್ಲಿಲ್ಲ ಸುಮ್ಮನೆ. ಅವಳು ಎಲ್ಲಿ
ಹೋಗದ ಮನೆಗೆ. ಬೈ ಬೈ ಬಾಯ್ ಮಾಡು. ಅಲ್ಲ, ಇಷ್ಟೊತ್ತು ಆಟಾಡಿ ಸಾಕಾಗ್ಲಿಲ್ವಾ? ಮತ್ತೆ ಕುಯ್ಯಿ ಅಂತಿದ್ಯಲ್ಲ.
ಮತ್ತೆ ಹೋಗ್ಬೇಕಾ? ಹೋಗ್
ಧನು ಹೆಂಗಿತ್ತು?
Akshatha ಮುಳುಗ Akshatha ಅಷ್ಟಕ್ಕೆ ಅಲ್ಲಿ ಒಂದ್ಸತಿ ಬಂದಿದ್ದಲ್ಲ ನಮ್ ದಿಗಂತಿದೆ.
ಸೂಪರ್ ಆಗಿತ್ತಾ?
ಈ ಸತಿ ಹಿಂಗೆ ಇದ್ ಮಾಡಿ.
ಇದು ಏನು ಸಿಗಲ್ಲ. ಒಂದ್ ಡ್ಯಾನ್ಸ್ ಮಾಡೋಗ್ಲಿ
ಪೋಸ್ ಕೊಡ್ಬೇಕಲ್ಲ ಅವಳು, ಪುಕ್ಕಟೆ ಪೋಸ.
ಧನು, ಡ್ಯಾನ್ಸ್ ಮಾಡೆ.
ತೆಗಿ ತೆಗಿ ಫೋಟೋ ತೆಗಿ.
ನೀವು ಹಿಂಗೆ ಇಟ್ಕೊಂಡಿರೋ ತೆಗಿತೀರಾ?
ಹಾ, ಯಾಕೆ
ಮಲತ್ಮರಿ ಇನ್ನೊಂದು ಕೊಡಿ ಮಲತ್ಮರಿಗೆ.
ಇಲ್ಲಿ ಇಳಿಯಕ್ಕಾಗಲ್ಲ, ಆ ಕಡೆ ಹೋಗಿ ಇಳಿಯೋಣ. ಬೇಡ ಅಲ್ಲಿ ರೀ, ಬೇಡ ಬರ್ರಿ. ಇವ್ರಿಬ್ರು ಹೇಳಿದ ಮಾತೇ ಕೇಳಲ್ಲ. ಅಲ್ಲಿ ಆಗುತ್ತಾ ಬರ್ರಿ ಕೈ ಬಾ.
ರಾಜ ಅದು ಇದೆಲ್ಲ ಸೀದಾ.
ಒಂದು ಒಂದು ಮ್ಯಾಕೆ, ಇನ್ನೊಂದು ಕೆಳಗೆ.
ಧನು ಸೂಪರ್ ಆಗಿದ್ಯಾ? ಧನು ಹೆಂಗಿದೆ?
ಧನ್ವಿಕಾ,
ಹೋಗ್ ನೀರ್ ಹೋಗೋದ್ ನೋಡ್.
ಈ ಕಡೆ ಬರ್ರಿ.
ಮೇಲೋಗ್ತಾರೆ ನೀರು, ಒಳ್ಳೆ ಟಮ್ ಟಮ್ ಮಾಡ್ತಾರೆ.
ನೀನ್ ಈ ಕಡೆ ಬಾ, ಏನಾರ ಆಗ್ಲಿ.
ಸೊ ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಹಾಗೆಯೇ ಇದು ನಮ್ಮ ಡ್ಯಾಮ್. ಡ್ಯಾಮ್ಗೂ ಮತ್ತು ಬೋಟಿಂಗು ಸ್ವಲ್ಪ ದೂರ ದೂರ ಇದೆ, ಒನ್ ಟೂ ಕಿಲೋಮೀಟರ್ಸ್ ದೂರ ಆಗಬಹುದು. ಸೊ ನೀವು ಕೂಡ ಬೇಲೂರು ಕಡೆ ಬಂದರೆ ವಿಸಿಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.